ಈಗಾಗಲೇ 6-7 ನಿಮಿಷ ಮತ್ತೆ ಜಟ್ಟಿಯಲ್ಲಿ ನಿಂತೆಲ್ಲ 15 ನಿಮಿಷ ತೆಗೆಯುತ್ತೆ. ಇದು ಮತ್ತೆ ಮುಂದೆ ಅವರು 300 ಮೀಟರ್ ಉತ್ತರ ಭಾಗಕ್ಕೆ ತಗೊಂಡೋಗಿ ಹಾಕಿದರೆ ಜನ ಮತ್ತೆ ಇನ್ನೂ 10 ನಿಮಿಷಗಳ ಕಾಲ ಹೆಚ್ಚು ವ್ಯಯಿಸಬೇಕಾಗತ್ತೆ. ಇದರಿಂದ ತುಂಬ ಇಲ್ಲಿ ಬೆಂಗ್ರೆಯಿಂದ ನಗರ ಭಾಗಕ್ಕೆ ಬರುವ ವಿದ್ಯಾರ್ಥಿಗಳಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಒಟ್ಟು ಇಲ್ಲಿ ದಿನನಿತ್ಯ ಒಂದು 7,000ದಷ್ಟು ಜನ ಆ ಕಡೆ ಈ ಕಡೆ ಹೋಗುವವರಿಗೆ ಇದು ಭಾಳಷ್ಟು ತೊಂದರೆ ಆಗುತ್ತೆ.
ಈ ಜೆಟ್ಟಿಯಲ್ಲಿ ಎಲ್ಲ ರೋಗಿಗಳು, ಕೂಲಿ ಕಾರ್ಮಿಕರು, ಶಾಲೆ ಕಾಲೇಜುಗಳಿಗೆ ಹೋಗುವಂಥ ಮಕ್ಕಳು ಮತ್ತು ಎಲ್ಲ ರೀತಿಯ ವ್ಯವಸ್ಥೆ ನಮಗಿದು ಮಂಗಳೂರಿಗೆ ಸ್ಟೇಟ್ ಬ್ಯಾಂಕಿಗೆ ಬಹಳ ಹತ್ತಿರ ಆಗುವಂಥ ಜಾಗ. ನಾವಲ್ಲಿ ಸರಿಸುಮಾರು 25,000ರಿಂದ 30,000 ಜನ ನಾವಲ್ಲಿ ವಾಸಿಸ್ತಾ ಇದ್ದೇವೆ ಕಸಬಾ ಬೆಂಗ್ರೆಯಲ್ಲಿ. ಇದು ನಮ್ಮಲ್ಲಿ ಒಂದು ಹಾಸ್ಪಿಟಲ್ ಇಲ್ಲ, ಏನೂ ಇಲ್ಲ. ನಮಗೆ ಏನಿದ್ದರೂ ಎಮರ್ಜೆನ್ಸಿಯಾಗಿ ನಾವು ಬರುವಂಥದ್ದು, ರಾತ್ರಿ ಆಗಲು ಏನು ಬರುವಂಥದ್ದು ಇದೇ ಜೆಟ್ಟಿ ಮುಖಾಂತರ. ನಮ್ಮ ಬೇಡಿಕೆ ಇಷ್ಟೇ, ಈ ಜೆಟ್ಟಿಯನ್ನು ಯಾವುದೇ ಕಾರಣಕ್ಕೂ ಪ್ರಾಜೆಕ್ಟ್ ಮಾಡೋದರಲ್ಲಿ ನಮ್ಮ ಈ ಜೆಟ್ಟಿಯನ್ನು ನೀವು ತೆರವುಗೊಳಿಸಬೇಡಿ. ಇದಕ್ಕೆ ಜಿಲ್ಲಾಧಿಕಾರಿಗಳ ಹತ್ರ ನಾವು ಮನವಿ ಮಾಡಿದ್ದಕ್ಕೆ ಅವರು ನಮಗೆ ಸ್ಪಷ್ಟವಾದ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಆ ಜನರೆಲ್ಲ ಊರವರು ಸೇರಿ ಇದಕ್ಕೆ ತೀವ್ರವಾಗಿ ಹೋರಾಟ ನಡೆಸ್ತೇವೆ. ಇವರು ಆ ರೀತಿ ಮಾಡೋದಾದರೆ ನಮ್ಮ ಸಮಾಧಿ ಮೇಲೆ ಇವರು ಆ ರೀತಿ ಮಾಡಬೇಕು ಅಂತ ನಾವು ಹೇಳ್ತೇವೆ.
ಬಟ್ ಸಾರ್ವಜನಿಕರಿಂದ 300 ಮೀಟ್ರ್ ಮುಂದೆ ಹಾಕಿದ್ರೆ ನಮಗೆ ಸ್ವಲ್ಪ ತೊಂದರೆ ಆಗ್ತದೆ. ಅದು ಅಲ್ಲದೆ ಡಿಸ್ಟೆನ್ಸ್ ಜಾಸ್ತಿ ಆಗ್ತದೆ, ಮತ್ತು 5 ನಿಮಿಷ ಇರೋದು ಇವಾಗ 10 ನಿಮಿಷ ಆಗುತ್ತೆ. ಜಾಸ್ತಿ ಡಿಸ್ಟೆನ್ಸ್ ಆದರೆ ಚಾರ್ಜ್ ಜಾಸ್ತಿ ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಇದನ್ನು ನಾವು ಅಧಿಕಾರಿಗಳ ಜೊತೆ ಒಂದು ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ, ಯಾವ ರೀತಿ ಮಾಡ್ಬೋದು ಅಂತ. ಅಫ್ಕೋರ್ಸ್.
ನಮ್ಮದು ಮೈನಾಗಿ ಬೇಡಿಕೆ ಈಗ ಏನು ಈ ಒಂದು ನಾರ್ತ್ ವಾರ್ಪಲ್ಲಿ ಲಕ್ಷದ್ವೀಪ್ ಡೆಡಿಕೇಟೆಡ್ ಜೆಟ್ಟಿ ಸರ್ಕಾರ ಈಗಾಗಲೇ ಟೆಂಡರ್ ಮಟ್ಟದಲ್ಲಿ ಅನುಮೋದನೆ ಆಗಿದೆ. ಅದಕ್ಕೆ ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಈ ಒಂದು ಪ್ಯಾಸೆಂಜರ್ BMD ferry service Kasaba ಬೆಂಗರೆಗೆ ಹೋಗುವಂಥ ಜೆಟ್ಟಿ ಇದು. ಈ ಜೆಟ್ಟಿಯಲ್ಲಿ ಎಲ್ಲ ರೋಗಿಗಳು, ಕೂಲಿ ಕಾರ್ಮಿಕರು, ಶಾಲೆ ಕಾಲೇಜುಗಳಿಗೆ ಹೋಗುವಂಥ ಮಕ್ಕಳು ಮತ್ತು ಎಲ್ಲ ರೀತಿಯ ವ್ಯವಸ್ಥೆ ನಮಗಿದು ಮಂಗಳೂರಿಗೆ ಸ್ಟೇಟ್ ಬ್ಯಾಂಕಿಗೆ ಬಹಳ ಹತ್ತಿರ ಆಗುವಂಥ ಜಾಗ. ನಾವಲ್ಲಿ ಸರಿಸುಮಾರು 25,000ರಿಂದ 30,000 ಜನ ನಾವಲ್ಲಿ ವಾಸಿಸ್ತಾ ಇದ್ದೇವೆ ಕಸಬಾ ಬೆಂಗ್ರೆಯಲ್ಲಿ. ಇದು ನಮ್ಮಲ್ಲಿ ಒಂದು ಹಾಸ್ಪಿಟಲ್ ಇಲ್ಲ, ಏನೂ ಇಲ್ಲ. ನಮಗೆ ಏನಿದ್ದರೂ ಎಮರ್ಜೆನ್ಸಿಯಾಗಿ ನಾವು ಬರುವಂಥದ್ದು, ರಾತ್ರಿ ಆಗಲು ಏನು ಬರುವಂಥದ್ದು ಇದೇ ಜೆಟ್ಟಿ ಮುಖಾಂತರ. ನಮ್ಮ ಬೇಡಿಕೆ ಇಷ್ಟೇ, ಈ ಜೆಟ್ಟಿಯನ್ನು ಯಾವುದೇ ಕಾರಣಕ್ಕೂ ಪ್ರಾಜೆಕ್ಟ್ ಮಾಡೋದರಲ್ಲಿ ನಮ್ಮ ಈ ಜೆಟ್ಟಿಯನ್ನು ನೀವು ತೆರವುಗೊಳಿಸಬೇಡಿ. ಇದಕ್ಕೆ ಜಿಲ್ಲಾಧಿಕಾರಿಗಳ ಹತ್ರ ನಾವು ಮನವಿ ಮಾಡಿದ್ದಕ್ಕೆ ಅವರು ನಮಗೆ ಸ್ಪಷ್ಟವಾದ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಏನಾದರೂ ಮಾಡಿ ಇದನ್ನು ನಾನು ದೂರದಲ್ಲಿ ಏನಾದರೂ ಹೋಗುವಂಥದ್ದಲ್ಲ, ಹತ್ತಿರದಲ್ಲಿ ಏನಾದರೂ ನಿಮಗೆ ವ್ಯವಸ್ಥೆ ಮಾಡಿಕೊಡುವಂಥ ಎಲ್ಲ ಸಭೆಗಳು ಹಾಗೂ ನನ್ನ ಕಡೆಯಿಂದ ಆಗುವಂಥದ್ದು ಎಲ್ಲ ನಾನು ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಇದು ಜಿಲ್ಲಾಧಿಕಾರಿಗಳಿಗೆ ನಾವು ಎಲ್ಲ ರೀತಿಯ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ಇದರಿಂದ ಏನು ನಮಗೆ ತೊಂದರೆ ಆಗುತ್ತೆ, ಏನು ನಮ್ಮ ಬೇಡಿಕೆ ಎಲ್ಲ ನಾವು ಹೇಳಿದ್ದೇವೆ. ಅಲ್ಲಿ ಸರ್ಕಾರಿ ಕಾಲೇಜುಗಳಿಲ್ಲ ಒಂದನೇದು. ಎರಡನೇದು, ಅಲ್ಲಿ ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಸರ್ಕಾರದಿಂದ ಯಾವುದೇ ಇಲ್ಲ. ಎಲ್ಲಿ ತನಕ ಅಂತ ಹೇಳಿದರೆ ನಾವು ಒಂದು ವೇಳೆ ನಾವು ಹಾಸ್ಪಿಟಲ್ಗೆ ಏನಾದರೂ ಇಲ್ಲಿಂದ ಹೋಗೋದಕ್ಕೆ ಕಷ್ಟ ಆಗುತ್ತೆ, ಅಲ್ಲಿಂದ ಹೋದರೆ AG hospital ಹತ್ತಿರ ಆಗುತ್ತೆ ಅಂತೇಳಿ ಅಲ್ಲಿಂದ ಹೋಗುವಾಗ ಸರಿಯಾದ ರೋಡ್ ವ್ಯವಸ್ಥೆ ಕೂಡ ಇಲ್ಲ. ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ರೋಡ್, ಮೈನ್ ರೋಡ್ ಆಗಿ ಏನು ಅದನ್ನು ಕೂಡ ಸರಿ ಮಾಡುವಂಥ ವ್ಯವಸ್ಥೆ ಇಲ್ಲ. ಈಗ ಸರ್ಕಾರ ಬಂದು 2 ವರ್ಷ, 2.5 ವರ್ಷ ಕಳೆಯಿತು. ಇದುವರೆಗೂ ನಾವು ನಂಬಿದಂಥ ಸರ್ಕಾರ ನಮಗೆ ಏನಾದರೂ ನಮ್ಮ ಒಂದು ವ್ಯವಸ್ಥೆಗೆ ಏನಾದರೂ ಮಾಡುವಂಥದ್ದು ಯಾವುದೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸ್ಥಳೀಯ ಶಾಸಕರ ಹತ್ರ ಕೂಡ ನಾವು ಅವರ ಗಮನಕ್ಕೂ ಕೊಟ್ಟಿದ್ದೇವೆ. ಅದನ್ನೆಲ್ಲ ಅವರು ಕೂತು ಎಲ್ಲ ಚರ್ಚೆ ಮಾಡಿ ನಮಗೆ ಆದಷ್ಟು ಬೇಗ ಸರಿಯಾದ ಒಂದು ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅದರ ಮೇಲೆ ನಾವು ನಂಬಿಕೆಯಲ್ಲಿದ್ದೇವೆ. ಅದನ್ನು ಆದಷ್ಟು ಬೇಗ ನಮ್ಮ ಸ್ಥಳೀಯ ಶಾಸಕರು ವೇದವ್ಯಾಸ ಕಾಮತ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಸಭಾಧ್ಯಕ್ಷರು UT Khader ಅವರು ಇದನ್ನು ಸರಿಯಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ Kasba Bengre ಎಲ್ಲ ವಿಚಾರಗಳು ಇವರಿಗೆಲ್ಲರಿಗೂ ಗೊತ್ತಿದೆ, ಇದನ್ನು ನಮಗೆಲ್ಲ ಸರಿ ಮಾಡಿ ಕೊಡಬೇಕಂತೇಳಿ ಅವ್ರ ಹತ್ರ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ತೇನೆ.
ಇವತ್ತಿನ ಈ ಒಂದು ಏನು ನಮ್ಮ ಪೋರ್ಟ್ಸಿಂದ ಒಂದು ಕಾಮಗಾರಿ ಇದೆ, ಇವಾಗ ಜೆಟ್ಟಿದು ಹೊಸದಾಗಿ ಬಂತಿರುವಂಥ ಇದು ಜೆಟ್ಟಿ ಶಿಫ್ಟ್ ಮಾಡೋದ್ರ ಬಗ್ಗೆ ಎಲ್ಲ ನಮ್ಮದೊಂದು ಪರಿಸರ ರಿಲೇಟೆಡ್ ಏನಾದ್ರು ಇಶ್ಯೂಸ್ ಇದ್ದರೆ ಜನರ ಒಂದು ಆಲಿಕೆಯ ಸಭೆ ಅಂತ ಇವತ್ತು ಮಾಡಿದ್ದು ನನ್ನ ಅಧ್ಯಕ್ಷತೆಯಲ್ಲಿ. ಯಾವಾಗಲೂ ಪ್ರತಿ ಇಂಥ ಪೋರ್ಟ್ ಪ್ರಾಜೆಕ್ಟ್ ಇದು ಬಂದ್ರೂ ನಾವು ಮಾಡ್ತೀವಿ. ಇವಾಗ ನಮ್ದು ಅಂದಾಜು 62 ಕೋಟಿ, 62 ಅಲ್ಲ 65 ಕೋಟಿಯಷ್ಟು ಏನು ಕಾಮಗಾರಿ ಇವಾಗ ನಡಿಬೇಕು ಅಂತಿದೆ. ಕೆಲವೊಂದು ಸಣ್ಣ ಪುಟ್ಟ ಇವಾಗಿರೋ ವ್ಯವಸ್ಥೆಯಲ್ಲಿ ಬದಲಾವಣೆ ಇದೆ. ಒಂದು ಇವಾಗ ನಮ್ದೇನು ಜೆಟ್ಟಿ ಇದೆ, ಅಲ್ಲಿಂದ ಇವಾಗ ಇಲ್ಲಿಂದ ಬೆಂಗ್ರೆಗೆ ಹೋಗುವಂಥದ್ದು ಮತ್ತು ಇಲ್ಲಿ ಶಿಫ್ಟ್ ಮಾಡಬೇಕು ಅಂತ ಒಂದು ಪ್ರಪೋಸಲ್. ಬಟ್ ಸಾರ್ವಜನಿಕರಿಂದ 300 ಮೀಟ್ರ್ ಮುಂದೆ ಹಾಕಿದ್ರೆ ನಮಗೆ ಸ್ವಲ್ಪ ತೊಂದರೆ ಆಗ್ತದೆ. ಅದು ಅಲ್ಲದೆ ಡಿಸ್ಟೆನ್ಸ್ ಜಾಸ್ತಿ ಆಗ್ತದೆ, ಮತ್ತು 5 ನಿಮಿಷ ಇರೋದು ಇವಾಗ 10 ನಿಮಿಷ ಆಗುತ್ತೆ. ಜಾಸ್ತಿ ಡಿಸ್ಟೆನ್ಸ್ ಆದರೆ ಚಾರ್ಜ್ ಜಾಸ್ತಿ ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಇದನ್ನು ನಾವು ಅಧಿಕಾರಿಗಳ ಜೊತೆ ಒಂದು ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ, ಯಾವ ರೀತಿ ಮಾಡ್ಬೋದು ಅಂತ. ಅಫ್ಕೋರ್ಸ್ ಈ ಎಂತ ಎಲ್ಲ ಕಾಮಗಾರಿಗಳು ಅಥವಾ ಇಂಥ ಏನು ಯೋಜನೆಗಳಿದೆ ಜನರಿಗೆ ಒಳ್ಳೇದಾಗಬೇಕು ಅಂತ ಮಾಡೋದೇ ಹೊರತು ಯಾವುದೇ ಒಂದು ಮತ್ತೆ ಇನ್ನೂ ಬೇರೆ ರೀತಿ ಮಾಡಬೇಕು ಅಂತಲ್ಲ. ಮೊದಲನೇ ಸರಿ ನಾನು ಗಮನಕ್ಕೆ ತಂದಿದ್ದಾರೆ, ನಮ್ಮ ಕೈಲಾದಷ್ಟು ಯಾವ ರೀತಿ ಅವ್ರಿಗೂ ಒಳ್ಳೇದಾಗೋ ರೀತಿ ಮತ್ತು ಪ್ರಾಜೆಕ್ಟನ್ನು ಮುಂದುವರಿಯೋ ರೀತಿ ಹೇಗೆ ಮಾಡಬೇಕು ನಾವು ಒಂದು ನೋಡಿ ಒಂದು ನಿರ್ಧಾರ ತೊಗೊತೀವಿ. ಆ ಥರ ವ್ಯವಸ್ಥೆ ಇದೆ. ಒಂದು ಆಸ್ಪತ್ರೆದು ಕೇಳಿದ್ದಾರೆ, ಕಳೆದ ಬಾರಿ ನಾನು ಬಂದಾಗಲೂ ಕೂಡ ಆಸ್ಪತ್ರೆದು ಕೇಳಿದರು. ನಾನು ಆಗಲೇ ಮಾನ್ಯ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿ ಇಲ್ಲೊಂದು PHC ಮಾಡಬೇಕು ಅಂತ ಇದೆ. ಈಗ PHC ಇಲ್ಲ ಅಂದ್ರೂ ನಮಗೆ ಫಸ್ಟು ಲ್ಯಾಂಡ್ ಐಡೆಂಟಿಫಿಕೇಷನ್ ಮಾಡಬೇಕು. ಈಗ ಅದಕ್ಕೆ ಇವಾಗ ಅಧ್ಯಕ್ಷರಿಗೆಲ್ಲ ಎಲ್ಲೋದ್ರು ಅವ್ರಿಗೆ ಕೇಳಿದ್ದೀವಿ, ಆದಷ್ಟು ಒಂದು ಒಳ್ಳೆ ಸೂಕ್ತವಾಗಿರುವಂಥ ಇದನ್ನು ಕೊಡಿ ಅಂತ. ಯಾಕಂದರೆ ಅಲ್ಲೆಲ್ಲ ಪ್ರೈವೇಟೇನೆ ಇವಾಗ ನಮ್ಮದು ಗೌರ್ಮೆಂಟ್ ಅಂತ ಈಗ ನೋಡಿದ್ರೆ ಅಲ್ಲಿ ಯಾರೋ ಪ್ರೈವೇಟ್ನವ್ರು ಏನೋ ಹಾಕ್ಕೊಂಡಿರ್ತಾರೆ ಅಲ್ಲಿ. ಸೊ ಆ ಥರ ಒಂದು ಅಟ್ಲೀಸ್ಟ್ ನಮಗೆ ಬೇಕಾಗಿರುವಂಥದ್ದು ಒಂದು PHC ಅಥವಾ CHC ಮಾಡುವಂಥದ್ದು ಒಂದು ಇದ್ದರೆ ಇಲ್ಲ ಹೆರಿಗೆ ಅಥವಾ ಬೇರೆ ಏನೇ ರೀತಿ ಇದಾದ್ರೂ ಯಾರು ಈ ಕಡೆ ಮೇಯ್ನ್ ಮಂಗಳೂರಿಗೆ ಬರೋ ಅವಶ್ಯಕತೆ ಇರಲ್ಲ, ಬೆಂಗ್ರೆದಲ್ಲೇ ಮಾಡ್ಕೋಬೋದು ಅಂತ ಒಂದು ಆದಷ್ಟು ಬೇಗ ಜಾಗ ನಿಗದಿಯಾಗಿ ಕೊಟ್ಟರೆ ನಮ್ಮ ಮುಂದಿನ ನಮ್ಮ ಪ್ರಯತ್ನ ಒಂದು ಈ ಒಂದು ಇದರಲ್ಲಿ ನಡೆಯುತ್ತೆ.
ಇವತ್ತು Mangaluru ಬಂದರ್ ಧಕ್ಕೆಯಲ್ಲಿ ಏನು ಹಳೆ ಬಂದರದ್ದು ಲಕ್ಷದ್ವೀಪದ್ದು ಜಟ್ಟಿ ಈ ಭಾಗದ್ದು ಹಳೆ ಬಂದರಲ್ಲಿ ವಿಸ್ತರಣೆ ಮಾಡುವ ವಿಚಾರದಲ್ಲಿ ಇವತ್ತು ಪರಿಸರ ಆಲಿಕೆ ಸಭೆ ನಡೆದಿದೆ. ಇಲ್ಲಿ ಏನು ಅಂದರೆ, ಈ ಹಳೆ ಬಂದರಿಗೆ ಸಮೀಪವಾಗಿ ಬೆಂಗ್ರೆ ಪ್ರದೇಶದಲ್ಲಿ ಬಹಳಷ್ಟು 15ರಿಂದ 20 ಸಾವಿರದಷ್ಟು ಜನ ವಾಸವಿದ್ದಾರೆ. ಈ ಜನರೆಲ್ಲ ಇಲ್ಲಿ ಜಟ್ಟಿಯಿಂದನೇ ಇಲ್ಲಿಯ ಫೇರಿ ಬೋಟ್ ಮುಖಾಂತರ ಈ ಜಟ್ಟಿಗೆ ಬಂದು ಇಲ್ಲಿಂದ ಹೋಗುವಂಥದ್ದು. ಇದು ಬೆಂಗ್ರೆಯಲ್ಲಿ ಸಹ ಒಂದು ಆ ಪ್ರದೇಶದ ಮಧ್ಯಭಾಗದಲ್ಲಿ ಜಟ್ಟಿ ಇದೆ. ಬಂದರಲ್ಲಿ ಸಹ ನಮಗೆ ಏನು ಆ ಸ್ಟೇಟ್ ಬ್ಯಾಂಕ್ ಇರ್ಬೋದು, ಸೆಂಟ್ರಲ್ ಮಾರ್ಕೆಟ್ ಇರ್ಬೋದು, ಈ ಭಾಗಕ್ಕೆ ನೇರವಾಗಿರುವ ಒಂದು ಜಾಗದಲ್ಲಿ ಈ ಜಟ್ಟಿ ಇದೆ. ಇವಾಗ ಇವರ ಏನು 300 ಮೀಟರ್ ವಿಸ್ತರಣೆಯ ನಕ್ಷೆ ಒಳಗಡೆ ನಮ್ಮ ಬೆಂಗ್ರೆ ಬಂದರು ಭಾಗದ BMD ಫೇರಿದು ಜಟ್ಟಿ ಸಹ ಒಳಪಟ್ಟಿದೆ. ನಾವು ಈಗಾಗಲೇ ಬೆಂಗ್ರೆಯ ನದಿ ಮಧ್ಯದಲ್ಲಿ ಇದು ಒಂದು 650 ಮೀಟರಷ್ಟು ಡಿಸ್ಟೆನ್ಸಲ್ಲಿ ಇದು ಇರುವಂಥದ್ದು. ಇದು ಆ ಸಂಚಾರಕ್ಕೆ ನಮಗೆ ಈಗಾಗಲೇ 6-7 ನಿಮಿಷ ಮತ್ತು ಜಟ್ಟಿಯಲ್ಲಿ ನಿಂತೆಲ್ಲ 15 ನಿಮಿಷ ತೆಗೆಯುತ್ತೆ. ಇದು ಮತ್ತೆ ಮುಂದೆ ಅವರು 300 ಮೀಟರ್ ಉತ್ತರ ಭಾಗಕ್ಕೆ ತಗೊಂಡೋಗಿ ಹಾಕಿದರೆ ಜನ ಮತ್ತೆ ಇನ್ನೂ 10 ನಿಮಿಷಗಳ ಕಾಲ ಹೆಚ್ಚು ವ್ಯಯಿಸಬೇಕಾಗತ್ತೆ. ಇದರಿಂದ ತುಂಬ ಇಲ್ಲಿ ಬೆಂಗ್ರೆಯಿಂದ ನಗರ ಭಾಗಕ್ಕೆ ಬರುವ ವಿದ್ಯಾರ್ಥಿಗಳಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಒಟ್ಟು ಇಲ್ಲಿ ದಿನನಿತ್ಯ ಒಂದು 7,000ದಷ್ಟು ಜನ ಆ ಕಡೆ ಈ ಕಡೆ ಹೋಗುವವರಿಗೆ ಇದು ಬಹಳಷ್ಟು ತೊಂದರೆ ಆಗುತ್ತೆ. ಮತ್ತು ಇದಲ್ಲದೆ ಇವರದ್ದು ಏನು ಕಾಮಗಾರಿಗಳಿದೆ, ಅದು Mangaluru ದಕ್ಕೆ ಭಾಗ ಇರ್ಬೋದು, ಅಥವಾ ಅದೇ ರೀತಿ ಈ ಹಳೆ ಬಂದರು ಇಲ್ಲಿ ಸಹ ಮಾಡುವಂಥ ಯೋಜನೆ ಈಗಾಗಲೇ ನದಿ ಮಧ್ಯದಲ್ಲಿ ಇಕ್ಕಟ್ಟಿರುವಂಥ ನದಿ ಈಗಾಗಲೇ ಸಣ್ಣದಾಗುತ್ತಾ ಇದೆ. ನಮ್ಮ ಈ ಹಳೆ ಬಂದರು ಭಾಗದಲ್ಲಿ ಬೇಕಾದಷ್ಟು ಜಾಗ ನದಿ ದೋಣಿಗೆ ಇರ್ಬೋದು, ನಾಡ ದೋಣಿ ಇರ್ಬೋದು, ಇಲ್ಲಿ ಆ ಪರ್ಸಿನ್ ಬೋಟ್ಗಳು, ಕರೆ ಬೋಟ್ಗಳು, ಎಲ್ಲ ಬೋಟ್ಗಳಿಗೆ ಸಂಚರಿಸಲು ಬೇಕಾದಷ್ಟು ಜಾಗ ಈ ಭಾಗದಲ್ಲಿಲ್ಲ. ಮತ್ತು ಇಲ್ಲಿ ವೆಸಲ್ಸ್ಗಳಿದೆ, ಶಿಪ್ಪು, ಕ್ರೂಸ್ ಅಂತ ಬರುವಾಗ ನದಿ ಮತ್ತಷ್ಟು ಇಕ್ಕಟ್ಟಾಗುತ್ತೆ. ಈ ಮಧ್ಯದಲ್ಲಿ ಇವರ ಕಾಮಗಾರಿಯನ್ನು ಮಾಡಲಿಕ್ಕೋಸ್ಕರ ಮತ್ತೆ ನದಿ ಭಾಗವನ್ನು 30 ಮೀಟ್ರು, 20 ಮೀಟ್ರು ಮತ್ತೆ ಮುಂದೆ ತಗೊಂಡು ಹೋಗುವಂಥ ಯೋಜನೆ ಇವರಲ್ಲಿದೆ. ಇದು ಸಂಪೂರ್ಣವಾಗಿ ಪರಿಸರಕ್ಕೆ ಇವರ ವಿರುದ್ಧವಾಗಿ ಏನು ಪ್ರಕೃತಿಯನ್ನು ನಾಶ ಮಾಡಲು ಹೊರಟ ರೀತಿಯಲ್ಲಿದೆ. ನಾವು ಏನು ಹೇಳೋದಂದರೆ, ಯಾವುದೇ ಯೋಜನೆಗಳು ಕೈಗಾರಿಕೆ ಬರಬೇಕಾದ್ರೆ ಒಂದು ಪರಿಸರಕ್ಕೆ ಪೂರಕವಾದ ಕೈಗಾರಿಕೆ ಬರಲಿ, ಅಭಿವೃದ್ಧಿ ಆಗಲಿ, ಜನರಿಗೆ ಅನುಕೂಲವಾಗಲಿ, ಆ ರೀತಿ ಹೇಳ್ತಾರೆ. ಆದರೆ ಈ ಏನು ಇವರದ್ದು ಹಳೆ ಬಂದರ್ ಇರ್ಬೋದು, ಪೋರ್ಟದ ಯೋಜನೆಗಳೆಲ್ಲ ಇಲ್ಲಿ ಭಾಳಷ್ಟು ಯೋಜನೆಗಳು ಈ ಖಾಸಗಿ ಏನು ವ್ಯವಹಾರ ಪ್ರೈವೇಟ್ಗಳ ಇದಕ್ಕೆ ಒಂದು ಉತ್ತೇಜನ ಕೊಡುವಷ್ಟು ಆ ಮಟ್ಟದಲ್ಲಿ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿಯ ಗುಜರಾತ್ಗಳಿಗೆ ಇಲ್ಲಿಂದ ಸರಕು ಸಾಗಾಣಿಕೆ, ಲಕ್ಷದ್ವೀಪ ಇನ್ನೊಂದು ಹೇಳ್ತಾ ಇದ್ದಾರೆ. ಅದೇ ಈ ಕರಾವಳಿ ಭಾಗದ ಮೀನುಗಾರರು ಬಹಳಷ್ಟು ತೊಂದರೆಗಳಲ್ಲಿ ಇದ್ದಾರೆ. ಇಲ್ಲಿ ದಕ್ಕೆಯಲ್ಲಿ ಸೂಕ್ತ ವ್ಯವಸ್ಥೆ ಇಲ್ಲ, ಜಟ್ಟಿಯಲ್ಲಿ ಕಟ್ಟಲಿಕ್ಕೆ ಬೇಕಾದಷ್ಟು ಬೋಟ್ಗಳಿಗೆ ಅನುಕೂಲ ಇಲ್ಲ. ಬಹಳಷ್ಟು ಬೋಟ್ಗಳು ದಕ್ಕೆಯಲ್ಲಿ ಜಾಗ ಇಲ್ಲದೆ ನದಿ ಮಧ್ಯದಲ್ಲಿ ಎಲ್ಲ ಬೋಟ್ ಕಟ್ಟಿ ಹಾಕಿ ನದಿಯಲ್ಲಿ ದುಡಿಯುವವರಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಇದೇ ಹಳೆ ಬಂದರು ಭಾಗದಲ್ಲಿ ಬಹಳಷ್ಟು ಬೋಟ್ಗಳು ಕಟ್ಟಿ ಹಾಕ್ತಾರೆ. ಈ ಬೋಟ್ ಕಟ್ಟಿ ಹಾಕಿದ್ದನ್ನು ಮತ್ತೆ ಈ ಪ್ರಾಜೆಕ್ಟ್ಗಳು ಬರುವಾಗ ಮತ್ತೆ ಈ ಬೋಟ್ಗಳನ್ನು ತೆರವು ಮಾಡಿದರೆ ಅವರು ದಕ್ಕೆಯಲ್ಲಿ ಸೂಕ್ತ ಜಾಗ ಇಲ್ಲ ಅಂತ ಮತ್ತೆ ನದಿ ಮಧ್ಯೆ ಬಂದು ಅವರು ಲಂಗರ್ ಹಾಕ್ತಾರೆ. ಇದರಿಂದ ಮತ್ತೆ ನದಿಯಲ್ಲಿ ದುಡಿಯುವ, ನದಿ ಮಧ್ಯ ದುಡಿಯೋ ಭಾಗಕ್ಕೆ ಮತ್ತೆ ಇದು ತೊಂದರೆ ಆಗುತ್ತೆ. ಒಟ್ಟು ಈ ಯೋಜನೆಯಲ್ಲಿ ನಾವು ಒಂದು ಈ ಬೆಂಗ್ರೆ ಪ್ರದೇಶದಿಂದ ಅನುಕೂಲವಾಗಿರುವ ಈ ಸ್ಥಳದಿಂದ ಇಲ್ಲಿಯ ಸೇತುವೆ, ಇಲ್ಲಿದ್ದೇನು ಫೇರಿದ್ದು ಪಾಯಿಂಟ್ ಇದೆ, ಈ ಪಾಯಿಂಟನ್ನು ಯಾವುದೇ ಕಾರಣಕ್ಕೆ ಇವರು ಸ್ಥಳಾಂತರಿಸಬಾರ್ದು. ಒಂದು ವೇಳೆ ಇವರು ಆ ಭಾಗಕ್ಕೆ ಸ್ಥಳಾಂತರಿಸಿದರೆ ಇದರಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗುತ್ತೆ. ಏನು 600 ಮೀಟರ್ 650 ಮೀಟರ್ ಸಂಚಾರ 1 ಕಿಲೋಮೀಟ್ರಿಗಿಂತ ಜಾಸ್ತಿ ಆಗುತ್ತೆ. ಇದರಿಂದ ಜನರಿಗೆ ಸಮಯದ ಅಭಾವ ಆಗುತ್ತೆ. ರೋಗಿಗಳು, ವಿದ್ಯಾರ್ಥಿಗಳು ಇದರಿಂದ ಬಹಳಷ್ಟು ತೊಂದರೆ ಅನುಭವಿಸ್ತಾರೆ. ಮತ್ತು ಇಲ್ಲಿ ಏನು BMD ಇರ್ಬೋದು, ಇನ್ನು ಬೋಟ್ ವ್ಯವಸ್ಥೆ ನಡೆಸುವವರು ಇವರ ಇದಕ್ಕೆ ಆ ವೆಚ್ಚಗಳನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಇದು ನೇರವಾಗಿ ಜನರಿಗೆ ಇದರ ಪರಿಣಾಮ ಬೀಳುತ್ತೆ. ಅಲ್ಲಿ ಡೀಸೆಲ್ ಕಾಸ್ಟ್ಗಳು, ಇನ್ನೊಂದು ಕಾಸ್ಟ್ಗಳು ಜಾಸ್ತಿ ಆಗುವ ಇದು ನೇರವಾಗಿ ಜನರ ಕಿಸೆಗೆ ಪೆಟ್ಟು ಬೀಳುವಂಥದ್ದು. ಇಲ್ಲಿಯ ಜನಸಾಮಾನ್ಯರು, ಕಾರ್ಮಿಕರಿರುವಂಥ ಈ ಭಾಗದಲ್ಲಿ ಈಗಾಗಲೇ 10 ರೂಪಾಯಿ ಟಿಕೆಟ್ ಕೊಟ್ಟು ಇಲ್ಲಿಂದ ಸಂಚರಿಸುವಂಥದ್ದು ಇದು ಮತ್ತಷ್ಟು ದುಬಾರಿ ಆಗ್ಬೋದು. ಇದರಿಂದ ಜನರಿಗೆ ತೊಂದರೆ ಆಗುತ್ತೆ. ರೋಗಿಗಳೆಲ್ಲ ಇರುವ ಸಂದರ್ಭದಲ್ಲಿ ಮತ್ತಷ್ಟು ಇದು ತೊಂದರೆ ಆಗುತ್ತೆ. ಮತ್ತು ಈ ಪೋರ್ಟ್ ಭಾಗದಲ್ಲಿ ಈ ಭಾಗದಲ್ಲಿ ಕಾಣುವಂಥ ಇಲ್ಲಿ ಗೇಟ್ ಇದೆ, ಎರಡು ಭಾಗದಲ್ಲಿ, ಆ ಭಾಗದಲ್ಲಿ ಒಂದು ಗೇಟ್ ಇದೆ, ಈ ಭಾಗದಲ್ಲಿ ಗೇಟ್ ಇದೆ. ಇದು ದಿನನಿತ್ಯ ಬೆಳಿಗ್ಗೆ 7 ಗಂಟೆಯ ನಂತರ ಇಲ್ಲಿ ಓಪನ್ ಮಾಡ್ತಾರೆ. ಅದೇ ರೀತಿ ಸಂಜೆ ಒಂದು 6 ಗಂಟೆ ಆಗುವಷ್ಟರಲ್ಲಿ ಇದರ ಬಂದ್ ಮಾಡ್ತಾರೆ. ಈ ಗೇಟನ್ನು ಬಂದ್ ಮಾಡಿದರೆ ಈ ಭಾಗದಲ್ಲಿ ಸಂಚರಿಸುವ ಎಲ್ಲ ಜನ ವಿಭಾಗ ಎಷ್ಟು ಜನ ಇದ್ದಾರೆ ಅಲ್ಲಿ, ರಾತ್ರಿ ಯಾರಿಗಾದರೂ ಕಾಲು ನೋವಿರುವವರ, ಹಿರಿಯರಿದ್ರ, ಪ್ರಾಯದವರಿದ್ರ ಆ ಗೇಟನ್ನು ದಾಟಿ ಮತ್ತೆ ರಿಕ್ಷಾದ ಆಟವನ್ನು ಹೋಗುವಂಥದ್ದು. ಇದು ನಾವು ಜಿಲ್ಲಾಧಿಕಾರಿಯ ಗಮನಕ್ಕೆ ಕೊಟ್ಟಿದ್ದೇವೆ. ಒಟ್ಟು ಇವರ ಯೋಜನೆಯಲ್ಲಿ ಏನು ಈ ಭಾಗದ ಜನರಿದ್ದಾರೆ, ಇವರ ಬದುಕಿನ ಬಗ್ಗೆ, ಇವರ ದಿನನಿತ್ಯದ ಚಟುವಟಿಕೆ ಬಗ್ಗೆ ಇವರಿಗೆ ಯಾವುದೇ ಇಂಚಿತ್ತು ಕಾಳಜಿ ಇಲ್ಲ ಈ ಅಧಿಕಾರಿಗಳಿಗೆ. ಈ ಪರಿಸರ ಆಲಿಕೆ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿಯ BMD ಸಂಸ್ಥೆ ಇರ್ಬೋದು, ಅಥವಾ ಅದೇ ರೀತಿ ಇಲ್ಲಿಯ ಜಮಾತ್ ಕಮಿಟಿ ಇರ್ಬೋದು, ಈ ಪ್ರದೇಶವನ್ನು ನಿಯಂತ್ರಿಸುವ ಒಂದು ಏನು ಆಡಳಿತ ಇದೆ, ಇವರಿಗೆ ಯಾವುದೇ ಸಂಪೂರ್ಣ ಮಾಹಿತಿ ನೀಡದೆ ಜನರ ಮಧ್ಯೆ ಬಂದು ಒಬ್ಬರಿಬ್ಬರಿಗೆ ಫೋಟೋ ನೀಡಿ ಅದನ್ನು ನಾವು ಮಾಹಿತಿ ರವಾನಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಮತ್ತು ಅವರ ಪೂರ್ಣ ಏನು PPTಯನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ, ಆ PPTಯಲ್ಲಿ ಸಂಪೂರ್ಣವಾಗಿ ಕನ್ನಡದಲ್ಲಿ ಮಾಹಿತಿ ನೀಡಬೇಕಿತ್ತು ಅವರು, ಅದನ್ನು ಅವರು ಸರಿಯಾಗಿ ಮಾಡಿಲ್ಲ. ಅದೊಂದು ಕೆಲವೊಂದು ಕುಂದುಕೊರತೆಗಳಿದೆ. ಜನರಿಗೆ, ಹೆಚ್ಚು ಮೀನುಗಾರರು ಈ ಭಾಗದಲ್ಲಿ ಇರುವವರಿಗೆ ಸರಿಯಾದ ಮಾಹಿತಿ ಅದು ಮತ್ತು ಅವರು ಇಂಗ್ಲೀಷಲ್ಲಿದ್ದು ಇದೆಲ್ಲ ಕೆಲವು ತೊಂದರೆಗಳಿದೆ, ಅದು ಇದೆ. ಒಟ್ಟು ಇವರ ಈ ಅಭಿವೃದ್ಧಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗಬಾರ್ದು. ಬೆಂಗ್ರೆ ದಿನನಿತ್ಯ ಸಂಚರಿಸುವ ಪ್ರಯಾಣಿಕರಿಗೆ ಇಲ್ಲಿಯೇ ವ್ಯವಸ್ಥೆ ಇರಬೇಕು. ಈ ಜಟ್ಟಿಯನ್ನು ಯಾವುದೇ ಕಾರಣಕ್ಕೆ ಸ್ಥಳಾಂತರ ಮಾಡಬಾರ್ದು. ಇಲ್ಲಿರುವಂಥ ಗೇಟನ್ನು ದಿನನಿತ್ಯ 24 ಅವರ್ಸ್ ಇಲ್ಲಿಂದ ಸಂಚರಿಸುವ ಪ್ರಯಾಣಿಕರಿಗೆ ಅನುಕೂಲವಾಗಿ ಇದು ತೆರೆದಿಡಬೇಕು. ಅದೇ ರೀತಿ ಈ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ಪ್ರಕೃತಿಗೆ ಹಾಳು ಮಾಡುವ ರೀತಿಯಲ್ಲಿ, ನದಿಯನ್ನು ಮತ್ತಷ್ಟು ಇಕ್ಕಟ್ಟು ಮಾಡುವ ಮತ್ತು ನದಿಯನ್ನು ಸರಳ ಮಾಡುವ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇವರು ಬೆಂಗ್ರೆಯಲ್ಲಿ ಮಾಡಿದ ಕಾಮಗಾರಿಯಲ್ಲಿ ಧಕ್ಕೆಯಿಂದ ಜಾಸ್ತಿ ನದಿ ಭಾಗಕ್ಕೆ ಬಂದಿಲ್ಲ, ನಮಗೆ ಹೋಗ್ಲಿಕ್ಕೆ ಆಗಲ್ಲ ಅಂತ ಕಾರಣ ಹೇಳಿದ್ದಾರೆ. ಆದರೆ ಇಲ್ಲಿ ಇವರು ಬೇಕಾದವರಿರುವ ಬಿಲ್ಡಿಂಗ್ ಕಟ್ಟಡಗಳಿರುವ ಕಾರಣದಿಂದ ಅವರನ್ನು ತೆರವು ಮಾಡುವ ಕೆಲಸ ಇವರು ಮಾಡಲ್ಲ. ಇಲ್ಲಿ ಇವರು ನದಿಯನ್ನು ಇಕ್ಕಟ್ಟು ಮಾಡಲಿಕ್ಕೆ ಮುಂದೆ ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ನದಿಯನ್ನು ಪ್ರಾಕೃತಿಕವಾಗಿದೆ ಅದನ್ನು ನಾಶ ಮಾಡಬಾರ್ದು. ಇಲ್ಲಿಯ ನಾಡದೋಣಿ ಮೀನುಗಾರರಿಗೆ, ಬೆಂಗ್ರಿಯ ಪ್ರಯಾಣಿಕರಿಗೆ ಯಾವುದೇ ರೀತಿಯಲ್ಲಿ ಈ ಯೋಜನೆಯಿಂದ ತೊಂದರೆ ಆಗಬಾರ್ದು ಅಂತ ಆಗ್ರಹಿಸ್ತೇವೆ. ಒಂದು ವೇಳೆ ಇಷ್ಟೆಲ್ಲ ನಾವು ಹೇಳಿದ್ದೇವೆ, ಈ ಜನರ ಸಮಸ್ಯೆಗಳನ್ನು ತಿಳಿಸಿದ್ದೇವೆ, ಮತ್ತೆ ಇದನ್ನು ಮೀರಿ ಮುಂದಿನ ಪರಿಸರ ಆಲಿಕೆಯಲ್ಲಿ ನಡೆದ ರೀತಿಯಲ್ಲೇ ನಾವು ತಿಳಿಸಿದ ವಿಚಾರಗಳನ್ನು ಗಮನಕ್ಕೆ ತೆಗೆಯದೆ ಇವರು ಮತ್ತೆ ಯೋಜನೆಯನ್ನು ಅವರ ಇಚ್ಛೆಗೆ ಬಂದಂತೆ ತಗೊಂಡೋದ್ರೆ, ನಮ್ಮನ್ನು ಅಲ್ಲಿ ಹಾಕೋದಾದರೆ ನಾವು ಮುಂದೆ ಆ ಜನರೆಲ್ಲ ಊರವರು ಸೇರಿ ಇದಕ್ಕೆ ತೀವ್ರವಾಗಿ ಹೋರಾಟ ನಡೆಸ್ತೇವೆ. ಇವರು ಆ ರೀತಿ ಮಾಡೋದಾದರೆ ನಮ್ಮ ಸಮಾಧಿ ಮೇಲೆ ಇವರು ಆ ರೀತಿ ಮಾಡಬೇಕು ಅಂತ ನಾವು ಹೇಳ್ತೇವೆ.